ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಕೆ ಎಸ್ ಆರ್ ಟಿ ಸಿನಲ್ಲಿ ಏನು ಅ, ಕಡಿತಗೊಂಡಿರುವ ಐನೂರ ನಲವತ್ತೈದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಏನು ಚಾಲಕ ಹುದ್ದೆಗಳಿಗೆ ಏನು ಸಾವಿರದ ಇನ್ನೂರು ಚಾಲಕ ಹುದ್ದೆಗಳಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸೊ ನಾವು ಮೊನ್ನೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವ್ರಿಗೂ ಕೂಡ ನಾವು ಮನವಿ ಪತ್ರನ ಕೊಟ್ಟಿದ್ವಿ. ಸೊ ನಾವು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿ ಪತ್ರ ಕೊಡೋ ಟೈಮಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಏನು ಹೇಳಿದ್ರು ಅಂತಂದರೆ, ಈ ಐನೂರ ನಲವತ್ತೈದು ಪೋಸ್ಟ್ ಏನು ಡಿಕಮ್ಸಿ ಪೋಸ್ಟ್ ಇದೆಯಲ್ಲ, ಇದನ್ನು ತುಂಬ್ಕೋಬೇಕು ಅಂತ ನಮಗೂ ಇದೆ. ಯಾಕಂದರೆ ಇದು ಡಿಕಮ್ಸಿ ಹುದ್ದೆಗಳಾಗಿದ್ದರಿಂದ ಇದನ್ನು ತುಂಬ್ಕೋಬೇಕು ಅಂತಲೇ ನಾವು ಕೂಡ ಇರೋದು ಅಂತ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಹೇಳಿದರು. ಮತ್ತು K S R T C M D ಅವರು ಅಕ್ರಮ್ ಪಾಷ ಅವರು ಕೂಡ ಅದನ್ನೇ ಹೇಳಿದ್ರು. ನಾವು ಮನವಿ ಪತ್ರ ಕೊಟ್ಟಾಗ, ಇಲ್ಲ, ಇದು ಡಿಕಮ್ಸಿ ಹುದ್ದೆಗಳಾಗಿರೋದ್ರಿಂದ ನಾವು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಈ ಐನೂರ ನಲ್ವತ್ತೈದು ಪೋಸ್ಟು ಕೂಡ ನಾವು ಸೆಕೆಂಡ್ ಲಿಸ್ಟಲ್ಲಿ ತುಂಬ್ಕೋತೀವಿ ಅಂತ ನಾವು ಕೂಡ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ ಅಂತ ಅಕ್ರಮ್ ಪಾಷ ಅವರು ಕೂಡ ಹೇಳಿದರು, ಸರಿನಾ? ಸೊ ಆಮೇಲೆ ಆ, ರ- ಸರ್ ಇದು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಇನ್ನೊಂದು ಮಾತನ್ನು ಹೇಳಿದ್ರು. ಏನಪ್ಪ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಂಗೆ ನನ್ನ ಕೈಯಲ್ಲಿ ಏನೂ ಇಲ್ಲ, ನಾನು ಕೂಡ ಸರ್ಕಾರಕ್ಕೆ ಪತ್ರ ಬರೀತೀನಿ, ಸಾಧ್ಯ ಆದರೆ ನೀವು ಕೂಡ ಒಂದು ಆ, ಮನವಿ ಪತ್ರನ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಪತ್ರ ಕೊಡಿ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಮನವಿ ಪತ್ರ ಕೊಡಿ, ಯಾಕಂದರೆ ಆರ್ಥಿಕ ಇಲಾಖೆ ಅವ್ರ ಕೈಯಲ್ಲೇ ಇರೋದ್ರಿಂದ ಅವ್ರಿಗೂ ಒಂದು ಮನವಿ ಪತ್ರ ಕೊಡಿ ಅಂತ ಖುದ್ದಾಗಿ ನಮಗೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರೇ ಹೇಳಿದ್ರು ಅವ್ರಿಗೆ ಮನವಿ ಪತ್ರ ಕೊಟ್ಟಾಗ, ಸರಿನಾ? ಸೊ ಇವಾಗ ಸ್ನೇಹಿತರೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಸಂಬಂಧಪಟ್ಟಂಗೆ ನಾವು ನಿನ್ನೆ ಯಾರು ಮಂಡ್ಯ Santosh ಅವರು ಮತ್ತು ನಮ್ಮ ಭಾನು ಅವರು ನಾವು ಎಲ್ಲ ಸೇರಿಬಿಟ್ಟು ಕುಮಾರಕೃಪಾ ಗ್ರೆ ಗೆಸ್ಟ್ ಹೌಸಲ್ಲಿ ಸಿ ಎಂ ಸೆಕ್ರೆಟ್ರಿ ಅವ್ರನ್ನ ಭೇಟಿಯಾದ್ವಿ, ಸರಿನಾ? ಭೇಟಿಯಾಗಿ ನಮಗೆ ಮನವಿ ಪತ್ರ ಕೊಡೋದಕ್ಕೆ ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ ಅಂತ ನಾವು ಭೇಟಿಯಾಗಿದ್ವಿ. ಸೊ ಅದಕ್ಕೂ ಕೂಡ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಆದಷ್ಟು ಬೇಗ ಅಂದರೆ ಸೋಮವಾರದ ಮೇಲೆ ನಾವು ನಿಮಗೆ ಡೇಟನ್ನು ಕೊಡ್ತೀವಿ. ಯಾವತ್ತು ಸಾಹೇಬರು ಫ್ರೀ ಇರ್ತಾರೆ ಆ ಆವತ್ತು ಬನ್ನಿ, ಸರಿನಾ? ಎಲ್ಲ ಅಭ್ಯರ್ಥಿಗಳು ಬನ್ನಿ, ಮನವಿ ಪತ್ರ ಕೊಡಿಸೋದಕ್ಕೆ ನಾವು ಅನುವು ಮಾಡಿಕೊಡ್ತೀವಿ ಅಂತ ಏನು ಮಾನ್ಯ ಮುಖ್ಯಮಂತ್ರಿಗಳ ಸೆಕ್ರೆಟ್ರಿ, ಅವ್ರ ಹೆಸರು ಹೇಳೋದು ಬೇಡ, ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, ಸರಿನಾ? ಸೊ ಹಾಗಾಗಿ ಸ್ನೇಹಿತರೆ, ನಾನು ಎಲ್ಲ ಅಭ್ಯರ್ಥಿಗಳಿಗೆ ಹೇಳ್ತಾ ಇರೋದು, ದಯವಿಟ್ಟು ನೀವು ಮೊನ್ನೆ ಮಾ ಮೊನ್ನೆ ಏನು ಸ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿ ಪತ್ರ ಕೊಡೋಕ್ಕೆ ಬಂದಾಗ ಮಾಡೋದಾಗೆ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ನನಗೆ ಅವತ್ತು ಒಂದು ಅಂದಾಜಿತ್ತು, ಎಲ್ಲೋ ಒಂದು ಐನೂರು ಜನ ಬರ್ಬೋದು ಅಂತ ಒಂದು ಅಂದಾಜು ಇಟ್ಕೊಂಡಿದ್ದೆ. ಬಟ್ ಅವತ್ತು ಬಂದಿದ್ದು ಬರೀ ಮೂವತ್ತರಿಂದ ನಲ್ವತ್ತು ಜನ ಮಾತ್ರ, ಸರಿನಾ? ಸೊ ನೀವು ಈ ಥರ ಬೆಂಬಲ ತೋರಿಸಿದ್ರೆ ನಾವು ನಿಜವಾಗ್ಲೂ ನಮಗೆ ನ್ಯಾಯ ನ್ಯಾಯ ಕೊಡ್ಸೋಕ್ಕದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈಗ ನಾವು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ ಅಂದರೆ ಹೆಚ್ಚು ಕಮ್ಮಿ ಒಂದು ಸಾವಿರದಿಂದ ಎರಡು ಸಾವಿರ ಜನ ಸೇರಬೇಕಾಗುತ್ತೆ, ಸರಿನಾ? ಯಾಕಂದರೆ ಅವ್ರಿಗೂ ಗೊತ್ತಾಗಬೇಕು. ಎಲ್ಲೋ ನಾವು ಹತ್ತಿಪ್ಪತ್ತು ಜನ ಮೂವತ್ತು ಜನ ಹೋದಾಗ ಏನಾಗುತ್ತೆ, ಏ ಇಷ್ಟು ಜನದ ಮಾತ್ರ ಕೆಲಸ ಆಗಿಲ್ವೇನೋ, ಅದಕ್ಕೆ ಇಷ್ಟೇ ಜನ ಬಂದವ್ರೆ ಅಂತ ಅನ್ಕೋಬಾರ್ದು ಅವರು. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಸೇರಿ ನಾವು ಮನವಿ ಪತ್ರ ಕೊಟ್ಟಾಗ ಅವ್ರಿಗೂ ಗೊತ್ತಾಗುತ್ತೆ, ಸೊ ಇದು ಸುಮಾರು ಜನಕ್ಕೆ ಇದರಿಂದ ಅನ್ಯಾಯ ಆಗಿದೆ, ಸುಮಾರು ಜನಕ್ಕೆ ಎಫೆಕ್ಟ್ ಆಗಿದೆ ಅಂತ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಆವಾಗ ನಮ್ಮ ಮನವಿ ಪತ್ರಕ್ಕೆ ಅವ್ರು ಏನಾದರೂ ಸ್ವಲ್ಪ ಗಮನ ಹರಿಸ್ಬೋದು ಅಂತ ನನಗನ್ನಿಸ್ತಾ ಇದೆ.
ಸೊ ಹಾಗಾಗಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ನಾನು ನೆಕ್ಸ್ಟು ಆದಷ್ಟು ಬೇಗನೆ ಡೇಟನ್ನು ಅನೌನ್ಸ್ ಮಾಡ್ತೀನಿ. ದಯವಿಟ್ಟು ಡೇಟನ್ನು ಅನೌನ್ಸ್ ಮಾಡಿದಾಗ ನೀವು ಸಡನ್ನಾಗಿ ಹೇಳಿದ್ರಿ ಸರ್ ನನಗೆ ಬರೋಕ್ಕಾಗಲ್ಲ ಅಂತೆಲ್ಲ ಅನ್ಬೇಡಿ. ಯಾಕಂದರೆ ಈಗ ಸಿದ್ದರಾಮಯ್ಯ ಅವ್ರದ್ದು ಅಪಾಯಿಂಟ್ಮೆಂಟ್ ಸಿಗೋದೇ ಕಷ್ಟ ಇದೆ. ಅಂಥದ್ರಲ್ಲಿ ಈಗ ಅವರು ಸಡನ್ನಾಗಿ ಇವತ್ತು ಸಾಯಂಕಾಲ ನಮ್ಗೆ ಹೇಳಿದ್ರು ಅಂದ್ಕೊಡ್ರಿ, ಈಗ ಸೋಮವಾರನೇ ಅಂದ್ಕೊಡ್ರಿ, ಸೋಮವಾರ ಸಾಯಂಕಾಲ ಅವ್ರು ನಮ್ಗೆ ಹೇಳಿದ್ರು ಅಂದ್ಕೊಡ್ರಿ ಅಂತ ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು. ಸೋಮವಾರ ಸಾಯಂಕಾಲ ಅವ್ರು ನಮ್ಗೆ ಹೇಳಿದ್ರು, ಇಲ್ಲಪ್ಪ ನಿಮಗೆ ನಾಳೆ ಸ ನಾಳೆ ಬೆಳಗ್ಗೆ ಸಿಗ್ತಾರೆ ಸಿ ಎಂ ಸಿದ್ದರಾಮಯ್ಯ ಅವರು, ಬನ್ನಿ ಮನವಿ ಪತ್ರ ಕೊಡೋಕ್ಕೆ ಅಂದಾಗ ನಾನು ಇಮಿಡಿಯೇಟಾಗಿ ನಿಮ್ಮ ಗ್ರೂಪಲ್ಲೂ ಅಪ್ಡೇಟ್ ಮಾಡ್ತೀನಿ ಮತ್ತು ವಿಡಿಯೋ ಮಾಡಿ ಕೂಡ ಹಾಕ್ತೀನಿ. ಹಾಕಿದಾಗ ನೀವು ಕರ್ನಾಟಕದ ಯಾವ ಮೂಲೆಯಲ್ಲಿದ್ರೂ ಕೂಡ ಹೊರಟು ಬರಬೇಕು. ಆದಷ್ಟು ನಿಯರ್ ಬೈ ಇದ್ದವರಂತೂ ಮಿಸ್ ಮಾಡಲೇಬಾರ್ದು. ಯಾರು ಇವು ಹಾಸನ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಕಡೆ ಇರುವಂಥ ಅಭ್ಯರ್ಥಿಗಳು ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡಬೇಡಿ. ಚಿತ್ರದುರ್ಗ ನಿಯರ್ ಆಗುತ್ತೆ ನಿಮಗೆ. ಏನು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಹೊರಟು ಬಂದ್ರೂ ಕೂಡ ನೀವು ಆರು ಏಳು ಗಂಟೆಗೆಲ್ಲ ನೀವು ಬೆಂಗಳೂರು ತಲುಪ್ತೀರ. ಸೊ ಹಾಗಾಗಿ ನಿಯರ್ ಬೈ ಇರೋರು ಯಾರೂ ಕೂಡ ದಯವಿಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಕೊನೆಯ ಅವಕಾಶ ಕೊಡ್ರಿ. ನೀವು ಏನಾದರೂ ಈ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಮನವಿ ಪತ್ರ ಕೊಡೋದ್ರಲ್ಲಿ ಹೆಚ್ಚಿನ ಸಂಖ್ಯೆ ಅಭ್ಯರ್ಥಿಗಳು ಭಾಗವಹಿಸಿದ್ರಿ ಅಂತಂದರೆ, ಸೊ ನಮಗೆ ಮುಂದೆ ಏನಾದರೂ ಸಿ ಎಂ ಸಿದ್ದರಾಮಯ್ಯ ಅವರು ಇದಕ್ಕೆ ಸ್ಪಂದಿಸಲಿಲ್ಲ ಅಂದರೆ, ಈ ಐನೂರ ನಲ್ವತ್ತೈದು ಪೋಸ್ಟು ಡಿಕಮ್ಸಿದು ಮತ್ತು ಸಾವಿರದ ಇನ್ನೂರು ಪೋಸ್ಟು ಚಾಲಕ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಅವ್ರು ಏನಾದರೂ ಸ್ಪಂದಿಸಲಿಲ್ಲ ನಾವು ಮನವಿ ಪತ್ರ ಕೊಟ್ಟಾದ್ಮೇಲೂ ಅಂತಂತಂದರೆ, ನಿಮ್ಮ ಅಭ್ಯರ್ಥಿಗಳ ಬೆಂಬಲ ಚೆನ್ನಾಗಿತ್ತು ಅಂತಂದರೆ ನಾವು ನೆಕ್ಸ್ಟು ಫ್ರೀಡಮ್ ಪಾರ್ಕಲ್ಲಿ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ಅದು ನಿಮ್ಮ ಅಭ್ಯರ್ಥಿಗಳ ಬೆಂಬಲ ಇದ್ದರೆ ಮಾತ್ರ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಆಗಲ್ಲ, ಸರಿನಾ? ಹಾಗಾಗಿ ಸ್ನೇಹಿತರೆ, ನಮಗೆ ಯಾವಾಗ ಅವ್ರ ಕಡೆಯಿಂದ ಫೋನ್ ಬರುತ್ತೆ, ಏನು ಸೆಕ್ರೆಟ್ರಿ ಸಿ ಎಂ ಸಿದ್ದರಾಮಯ್ಯ ಅವ್ರ ಸೆಕ್ರೆಟ್ರಿ ಕಡೆಯಿಂದ ಯಾವಾಗ ನಮಗೆ ಫೋನ್ ಬರುತ್ತೆ, ಫೋನ್ ಬಂದಿದ್ದ ತಕ್ಷಣ ನಾವು ಇಮಿಡಿಯೇಟಾಗಿ ನಿಮಗೆ ತಿಳಿಸ್ತೀವಿ. ಎಲ್ಲ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಮನವಿ ಪತ್ರ ಕೊಡೋದ್ರಲ್ಲಿ ಅಂತ ನಾನು ನಿಮಗೆ ಕಳಕಳಿಯವಾಗಿ ಮನವಿ ಮಾಡ್ಕೋತಾ ಇದ್ದೀನಿ, ಸರಿನಾ? ಇದ್ರ ಜೊತೆ ನಮಗೆ ಸೆಕ್ರೆಟ್ರಿ ಅವರು ಒಂದು ಮಾತು ಹೇಳಿದ್ರು, ದಯವಿಟ್ಟು ಬೇರೆ ಇಲಾಖೆಯನವರು ಬೇರೆಯವರು ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ, ನಾನು ಮಾತಾಡ್ತಾ ಇರೋದು ಇದರಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಂತೆ ಮಾತ್ರ ನಾನು ಮಾತಾಡ್ತಿರೋದು, ಸರಿನಾ? ಬೇರೆ ಯಾರೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ತಲೆ ಕೆಡಿಸ್ಕೋಬೇಡಿ. ಸೆಕ್ರೆಟ್ರಿ ಅವ್ರು ಏನು ಹೇಳಿದ್ರು ಅಂತಂದರೆ, ಏನಪ್ಪ ಇದು K K S R T ಸಿನಲ್ಲಿ ಕಡಿತಗೊಂಡಿರೋ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮಗೆ ಸಚಿವರು ಕೂಡ ಅದನ್ನೇ ಹೇಳಿದರು, ಇದು ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೇ ಆಗಬೇಕು ಅಂತ. ಅವ್ರ ಸೆಕ್ರೆಟ್ರಿ ಅವರು ಕೂಡ ಅದೇ ಹೇಳಿದ್ರು, ಇಲ್ಲ ನಿಮ್ಮ K S R T C ನಿಗಮದಲ್ಲಿ ಅಂತಲ್ಲ, ಎಲ್ಲ ಇಲಾಖೆಗಳಲ್ಲೂ ಕೂಡ ಹಾಗೇ ಆಗಿದೆ, ಸಿ ಎಂ ಸಿದ್ದರಾಮಯ್ಯ ಅವ್ರ ಪರ್ಮಿಷನ್ ಇಲ್ಲದೇ ಯಾವ ಕೆಲಸಗಳು ಮಾಡೋ ಹಾಗಿಲ್ಲ ಅಂತ ಆರ್ಡರ್ ಆಗಿದೆ ಅಂತ ಸರ್ಕಾರದಲ್ಲಿ. ಹಾಗಾಗಿ ಯಾವುದೇ ಸಚಿವರು ಇದ್ರೂ ಕೂಡ ಅವ್ರು ಏನೇ ಇದು ಮಾಡಿದ್ರು ಕೂಡ ಫೈನಲ್ ಆಗಿ ಆಗಬೇಕಾಗಿರೋದು ಅದು ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಆರ್ಡ್ರ್ ಬಂದರೆ ಮಾತ್ರ ಅದು ಫೈನಲೈಸ್ ಆಗುತ್ತೆ. ಹಾಗಾಗಿ ಸ ನಿಮಗೆ ಹಾಗೆ ಹೇಳಿದ್ದಾರೆ ಯಾರು, ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಸಿ ಎಂ ಕೂಡ ಅದಕ್ಕೆ ಹೇಳಿರೋ ಉದ್ದೇಶನೇ ಇದನ್ನೇ. ಸೊ ಎಲ್ಲ ಇವಾಗ ಏನೇ ಆರ್ಡ್ರ್ ಆಗಬೇಕು ಅಂದರೆ ಇವಾಗ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೇ ಫೈನಲೈಸ್ ಆಗಬೇಕಾಗಿದೆ. ಹಾಗಾಗಿ ಬನ್ನಿ, ನಾನು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಗಮನಕ್ಕೆ ತರ್ತೀನಿ. ನೀವು ಬಂದು ಮನವಿ ಪತ್ರ ಕೊಡಿ. ಕೊಟ್ಟಾದಮೇಲೆ ಬೇಕಾದರೆ ಯಾರಾದರೂ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಹತ್ತಿರ ಇರೋರು ಯಾರಾದರೂ ಇದ್ದರೆ ಬೇಕಾದ್ರೆ M L A M P ಕಡೆಯಿಂದ ಫೋನ್ ಮಾಡಿಸಿ ಬೇಕಾದ್ರೆ ಒಂದು ಸ್ವಲ್ಪ ಗಮನಕ್ಕೆ ತನ್ನಿ.
ಅವಾಗ ಏನಾದರೂ ಆದರೆ ಇದು ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ, ಸರಿನಾ? ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳಿದ ಮೇಲೆ ಬೇರೆ ಇಲಾಖೆನವರು ಬೇರೆದ್ರ ಬಗ್ಗೆ ಎಲ್ಲ ಹೋರಾಡ್ತಾ ಇದ್ರ, ಅವ್ರು ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ, ಏನು ಹಿಂಗೆ ಹೇಳ್ತಿದ್ದಾರೆ ಅಂತ. ನಾನು ಹೇಳ್ತಿರೋದು ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಂತೆ ಮಾತ್ರ, ಸರಿನಾ? ಈ ಥರ ನಮ್ಗೆ ಹೇಳಿದ್ದಾರೆ. ಸೊ ಹಾಗಾಗಿ ಫೈನಲ್ ಆಗಿದ್ದು ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೇ ಆಗಬೇಕಾಗಿರೋದ್ರಿಂದ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಭಾಗವಹಿಸಿ. ನನಗೆ ಯಾವಾಗ ಅವ್ರ ಕಡೆಯಿಂದ ಇಮಿಡಿಯೇಟಾಗಿ ಫೋನ್ ಬಂದು ನಮಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಬನ್ನಿ ಅಂತ ಹೇಳ್ತಾರೆ, ಆವಾಗ ಇಮಿಡಿಯೇಟಾಗಿ ನಾನು ಕೂಡ ಈಗ ಫೋನ್ ಬಂತು ಅಂದ್ಕೊಳ್ರಿ, ಫೋನ್ ಬಂದು ಕಟ್ಟಾಗಿದ್ದ ತಕ್ಷಣವೇ ನಾನು ಇಮಿಡಿಯೇಟಾಗಿ ಹೋರಾಟದ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಹಿಂಗೆ ಹೇಳಿದರೆ ನಾಳೆ ಬೆಳಗ್ಗೆ ಎಲ್ಲರೂ ಬನ್ನಿ ಅಂತ. ವಿಡಿಯೋ ಮಾಡೋದಕ್ಕೆ ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು, ಬಟ್ ನಾನು ಇಮಿಡಿಯೇಟಾಗಿ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾರಾದರೂ ವಾಟ್ಸಪ್ ಗ್ರೂಪಲ್ಲಿ ಇಲ್ಲ ಅಂತಂದರೆ ಹೋರಾಟದ ಮುಂದಾಳತ್ವ ತೊಗೊಂಡಿರುವಂಥ ಮಂಡ್ಯ ಸಂತೋಷ್ ಅವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಗ್ರೂಪಲ್ಲಿ ಆ್ಯಡ್ ಆಗಿ, ಸರಿನಾ? ಗ್ರೂಪಲ್ಲಿ ಆ್ಯಡ್ ಆಗಿದ ತಕ್ಷಣ ಅವ್ರ ಫೋನ್ ಬಂದಿದ್ದ ತಕ್ಷಣವೇ ಬೇಕಾದ್ರೆ ನಾನು ಇಮಿಡಿಯೇಟಾಗಿ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ, ನಿಮ್ಗೆ ಹೊರಟ್ಬಿಡೋದು ಬರೋದಕ್ಕೆ ಸರಿ ಹೋಗುತ್ತೆ. ಅದಾದ ನಂತರ ನಾನು ಇಮಿಡಿಯೇಟಾಗಿ ವಿಡಿಯೋ ಕೂಡ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳು ಇದರಲ್ಲಿ ಭಾಗವಹಿಸಿದರೆ ಮಾತ್ರ ಈ ಕಡಿತಗೊಂಡಿರೋ ಹುದ್ದೆಗಳಿಗೆ ಮತ್ತು ಸಾವಿರದ ಇನ್ನೂರು ಚಾಲಕ ಹುದ್ದೆಗಳಿಗೆ ನಾವು ಏನಾದರೂ ಪ್ರಯತ್ನ ಮಾಡಿ ಇದಕ್ಕೆ ನ್ಯಾಯ ದೊರಕಿಸಿ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಮೊನ್ನೆ ಮಾಡ್ದಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾರು ರಾಮಲಿಂಗಾರೆಡ್ಡಿ ಸಾಹೇಬ್ರ ಮನೆ ಹತ್ರಕ್ಕೆ ಬರೀ ಇಪ್ಪತ್ತರಿಂದ ಮೂವತ್ತು ಜನ ಬಂದಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸಾವಿರಾರು ಸಂಖ್ಯೆಯಲ್ಲಿ ಸೇರಬೇಕಾಗುತ್ತೆ. ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಕೊಡಬೇಕು ಅಂತಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಬೇಕಾಗುತ್ತೆ. ಹಾಗಾಗಿ ಅಷ್ಟು ಜನರ ಒಂದು ಬೆಂಬಲ ಅತ್ಯವಶ್ಯಕತವಾಗಿದೆ. ನಾನು ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಮೊನ್ನೆ ಆಗ ಆಗಿರೋದಕ್ಕೆ ಹೇಳ್ತಾ ಇರೋದು ನಾನು. ರಾಮಲಿಂಗಾರೆಡ್ಡಿ ಸಾಹೇಬ್ರ ಮನೆಗೆ ಹೋದಾಗ ತುಂಬ ಕಮ್ಮಿ ಜನ ಬಂದಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತೀನಿ. ಇದು ಫೈನಲ್ಲು, ನಾನು ಹೇಳ್ತೀನಿ ಇದು ಫೈನಲ್. ಇದ್ರ ಮೇಲೆ ನೀವು ಬೆಂಬಲ ಏನಾದರೂ ಸಿಕ್ತು ಅಂತಂದರೆ ನಮಗೂ ಮುಂದೆ ಹೋರಾಡೋದಕ್ಕೆ ಧೈರ್ಯ ಬರುತ್ತೆ, ನಮಗೂ ಬಲ ಸಿಕ್ಕಂಗಾಗುತ್ತೆ. ಯಾರು ಹೋರಾಟದ ಮುಂದಾಳತ್ವ ತೊಗೊಂಡವ್ರಿಗೂ ಅಷ್ಟೇ, ನಮಗೂ ಅಷ್ಟೇ. ಸೊ ನಿಮ್ಮ ಅಭ್ಯರ್ಥಿಗಳ ಬೆಂಬಲ ಸಿಕ್ಕಿದ್ರೇ ನಮಗೆ ನೆಕ್ಸ್ಟು ಏನು ಮಾಡಬೇಕು ಅನ್ನೋದನ್ನು ನಾವು ನಿರ್ಧರಿಸೋಕೆ ಸಾಧ್ಯ. ಇಲ್ಲ ಅಂತಂದರೆ, ನೀವು ಅಭ್ಯರ್ಥಿಗಳ ಬೆಂಬಲ ಸಿಗಲಿಲ್ಲ ಅಂತಂದರೆ, ಇದು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಮನವಿ ಪತ್ರ ಕೊಟ್ಟು ಅದೇನಾದರೂ ಆಗಿದ್ರೆ ಆಗಲಿ, ಇಲ್ಲ ಅಂದರೆ ಇಲ್ಲಿ ಅಂತ ಸುಮ್ಮನೆ ಇರಬೇಕಾಗತ್ತೆ. ಯಾಕಂದರೆ ನೆಕ್ಸ್ಟು ಏನಾದರೂ ನಾವು ಸ್ಟೆಪ್ಪು ಮುಂದೆ ಇಡಬೇಕು ಅಂತಂದರೆ ಅಭ್ಯರ್ಥಿಗಳೇ ಬರಲಿಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗತ್ತೆ? ಈ ಮುಂದಾಳತ್ವ ತೊಗೊಂಡ್ರು ಸಂತೋಷ್ ಮಂಡ್ಯವರಾದರೂ ಏನು ಮಾಡಬೇಕಾಗತ್ತೆ, ನಾನಾದರೂ ಏನು ಮಾಡೋಕ್ಕೆ ಸಾಧ್ಯ? ಒಂದು ಹತ್ತು ಜನ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಏನು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಏನು ಮನವಿ ಪತ್ರ ಕೊಡ್ತೀವಿ, ಆವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ ಅಭ್ಯರ್ಥಿಗಳು ಸೇರಿ ಅಂತ ನಾನು ಹೇಳ್ತಾ ಇರೋದು, ಸರಿನಾ? ದಯವಿಟ್ಟು ಸ್ನೇಹಿತರೆ, ಮತ್ತೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಬನ್ನಿ. ಬಂದಾಗ ಮಾತ್ರ ಈ ಐನೂರ ನಲ್ವತ್ತೈದು ಪೋಸ್ಟು ಮತ್ತು ಸಾವಿರದ ಇನ್ನೂರು ಡ್ರೈವರ್ ಪೋಸ್ಟಿಗೆ ನಾವು ನ್ಯಾಯ ದೊರಕಿಸಿಕೊಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಸರಿನಾ? ಇಷ್ಟಿದೆ ಸ್ನೇಹಿತರೆ, ಮತ್ತೇನಾದರೂ ಅಪ್ಡೇಟ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.